ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಸಾಯಿಬಾಬಾ ಅವರು ಶಿರಡಿಗೆ ಮೊದಲು ಬಂದಾಗ ಹೇಗಿದ್ದರು? ಅವರು ಕೇವಲ 16 ವರ್ಷದ ಬಾಲಕನಾಗಿದ್ದಾಗ ಶಿರಡಿಯ ಆ ಬೇವಿನ ಮರದ ಕೆಳಗೆ ನಡೆದ ಪವಾಡವೇನು? ಬಾಬಾರ ಪಾದಗಳಿಂದಲೇ ಗಂಗೆ ಹರಿದಿದ್ದು ನಿಜವೇ? ಹಲವು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತದೆ ಶ್ರೀ sai ಸಚ್ಚರಿತ್ರೆಯ 4ನೇ ಅಧ್ಯಾಯ. ಇಂದಿನ ವಿಡಿಯೋದಲ್ಲಿ ನಾವು ಬಾಬಾರವರ ದಿವ್ಯ ವ್ಯಕ್ತಿತ್ವ, ಶಿರ್ಡಿಯು ಕ್ಷೇತ್ರವಾಗಿ ಬದಲಾದ ರೀತಿ ಮತ್ತು ಭಕ್ತರಿಗೆ ಅವರು ನೀಡಿದ ವಿಠಲ ದರ್ಶನದ ಅದ್ಭುತ ಕಥೆಗಳನ್ನು ಅತ್ಯಂತ ಸರಳವಾಗಿ ತಿಳಿದುಕೊಳ್ಳೋಣ. ನೀವು sai ಭಕ್ತರಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕೆಂದರೆ ಪ್ರತಿಯೊಂದು ಪ್ರಸಂಗವೂ ನಿಮ್ಮಲ್ಲಿ ಭಕ್ತಿಯನ್ನು ಹೆಚ್ಚಿಸುತ್ತದೆ. ಲೋಕದಲ್ಲಿ ಅಧರ್ಮ ಹೆಚ್ಚಾದಾಗ ಭಗವಂತನು ಅವತಾರ ಎತ್ತುತ್ತಾನೆ ಎಂಬುದು ಗೀತಾವಾಕ್ಯ. ಅದರಂತೆ ಜನರು ಯಾವಾಗ ಭೋಗ ವಿಲಾಸಗಳಲ್ಲಿ ಮುಳುಗಿ ತತ್ವಜ್ಞಾನವನ್ನು ಮರೆತು ಕೇವಲ ಬಾಹ್ಯ ಆಡಂಬರಕ್ಕೆ ಮಾರು ಹೋಗುತ್ತಾರೋ ಅಂತಹ ಸಂದರ್ಭದಲ್ಲಿ ಸನ್ಮಾರ್ಗ ತೋರಿಸಲು ಸಾಯಿಬಾಬಾರಂತಹ ಮಹಾಯೋಗಿಗಳು ಕಾಣಿಸಿಕೊಳ್ಳುತ್ತಾರೆ. ಬಾಬಾ ಬಂದಿದ್ದು ಕೇವಲ ಬೋಧನೆ ಮಾಡಲಿಕ್ಕಲ್ಲ, ಭಕ್ತರ ಪಾಪಗಳನ್ನು ತೊಳೆದು ಅವರನ್ನು ಮುಕ್ತಿಯತ್ತ ನಡೆಸಲು. ಶಿರ್ಡಿಯು ಆಧುನಿಕ ಯುಗದ ಪವಿತ್ರ ಕ್ಷೇತ್ರವಾಗಿ ಬದಲಾಗಿದ್ದು, ನದಿ ತೀರದ ಪವಿತ್ರ ಕ್ಷೇತ್ರಗಳಾದ ಗಾಣಗಾಪುರ, ನರಸಿಂಹವಾಡಿ ಹೇಗೆ ದತ್ತಾತ್ರೇಯನ ನೆಲೆಗಳೋ ಹಾಗೆಯೇ ಅಹಮದನಗರ ಜಿಲ್ಲೆಯ ಕೋಪರಗಾಂವ್ ಹತ್ತಿರದ ಶಿರ್ಡಿ ಸಾಯಿಬಾಬಾರಿಂದ ದಕ್ಷಿಣ ಕಾಶಿಯಂತಾಯಿತು. ಒಂದು ಕಾಲದಲ್ಲಿ ಸಣ್ಣ ಹಳ್ಳಿಯಾಗಿದ್ದ ಶಿರ್ಡಿಯು ಬಾಬಾರ ಪಾದಸ್ಪರ್ಶದಿಂದ ಇಂದು ಕೋಟ್ಯಾಂತರ ಭಕ್ತರ ಆಶಾಕಿರಣವಾಗಿದೆ. ಬಾಬಾರವರ ವ್ಯಕ್ತಿತ್ವ. ಬಾಬಾ ನೋಡಲು ಸಾಮಾನ್ಯ ಮನುಷ್ಯರಂತೆ ಕಂಡರೂ ಅವರು ಅಂತರಂಗದಲ್ಲಿ ಮಹಾಸಾಗರದಂತೆ ಪ್ರಶಾಂತವಾಗಿದ್ದರು. ಅವರಿಗೆ ಬಡವ ಶ್ರೀಮಂತ ಎಂಬ ಭೇದವಿರಲಿಲ್ಲ. ಲೋಕವೆಲ್ಲ ನಿದ್ರಿಸುವಾಗ ಅವರು ಯೋಗಾಗ್ನಿಯಲ್ಲಿ ಎಚ್ಚರವಾಗಿರುತ್ತಿದ್ದರು. ಸದಾ ಅಲ್ಲಾ ಮಾಲಿಕ್ ಎನ್ನುತ್ತಿದ್ದರು. ಅವರು ಸರ್ವಧರ್ಮ ಸಮನ್ವಯದ ಸಂಕೇತವಾಗಿದ್ದರು. ಅವರ ನಡವಳಿಕೆ ಯಾರಿಗೂ ಪೂರ್ತಿಯಾಗಿ ಅರ್ಥವಾಗುತ್ತಿರಲಿಲ್ಲ, ಅದು ಅಷ್ಟು ನಿಗೂಢವಾಗಿತ್ತು. ವಿಠಲ ದರ್ಶನದ ರೋಚಕ ಪ್ರಸಂಗಗಳು. ಬಾಬಾ ಮತ್ತು ಪಂಢರಪುರದ ವಿಠಲನಿಗೆ ಅವಿನಾಭಾವ ಸಂಬಂಧವಿತ್ತು ಎಂಬುದಕ್ಕೆ ಈ ಅಧ್ಯಾಯದಲ್ಲಿ 3 ಸಾಕ್ಷಿಗಳಿವೆ. ಗೌಳಿಬುವಾರವರು 95 ವರ್ಷದ ಈ ವೃದ್ಧ ಭಕ್ತ ಪ್ರತಿ ವರ್ಷ ಪಂಢರಪುರಕ್ಕೆ ಹೋಗುತ್ತಿದ್ದರು. ಅವರು ಶಿರಡಿಗೆ ಬಂದಾಗ ಬಾಬಾರನ್ನು ನೋಡಿ, ಇವರೇ ಸಾಕ್ಷಾತ್ ವಿಠಲ, ಭಕ್ತರಿಗಾಗಿ ಇಲ್ಲಿ ಬಂದಿದ್ದಾರೆ ಎಂದು ಸಾರುತ್ತಿದ್ದರು. ದಾಸಗಣು ಮತ್ತು ನಾಮ ಸಪ್ತಾಹ. ದಾಸಗಣು ಅವರು 7 ದಿನಗಳ ಕಾಲ ನಾಮ ಸಪ್ತಾಹ ಮಾಡಲು ಇಚ್ಛಿಸಿದಾಗ ಬಾಬಾ ತಮ್ಮ ಎದೆಯ ಮೇಲೆ ಕೈಯಿಟ್ಟು, ವಿಠಲ ಇಲ್ಲೇ ಪ್ರಕಟವಾಗುತ್ತಾನೆ, ಆದರೆ ಭಕ್ತನಲ್ಲಿ ಅಚಲ ಶ್ರದ್ಧೆ ಇರಬೇಕು ಎಂದರು. ಅದರಂತೆ ಕಾಕಾ ಸಾಹೇಬ ದೀಕ್ಷಿತರಿಗೆ ಧ್ಯಾನದಲ್ಲಿ ವಿಠಲನ ದರ್ಶನವಾಯಿತು. ಆಶ್ಚರ್ಯವೆಂದರೆ ಅಂದೇ ಮಧ್ಯಾಹ್ನ ಒಬ್ಬ ವ್ಯಾಪಾರಿ ವಿಠಲನ ಭಾವಚಿತ್ರಗಳನ್ನು ಮಾರಲು ಬಂದಿದ್ದು ಕಾಕಾ ಸಾಹೇಬರಿಗೆ ಬಾಬಾ ನೀಡಿದ ಭರವಸೆಯ ಸಾಕ್ಷಿಯಾಗಿತ್ತು.
ಭಗವಂತರಾವ್ ಕ್ಷೀರಸಾಗರ. ಇವರು ತಮ್ಮ ತಂದೆ ಕಾಲವಾದ ನಂತರ ವಿಠಲ ಪೂಜನೆಯನ್ನು ಮಾಡದೆ ನಿಲ್ಲಿಸಿದ್ದರು. ಬಾಬಾ ಇವರನ್ನು ಶಿರಡಿಗೆ ಎಳೆದು ತಂದು, ನಿನ್ನ ತಂದೆ ನನ್ನ ಗೆಳೆಯ, ನೀನು ಪೂಜೆ ನಿಲ್ಲಿಸಿ ವಿಠಲನನ್ನು ಹಸಿವಿನಿಂದ ಇಟ್ಟಿದ್ದೀಯಾ ಎಂದು ಗದರಿಸಿ ಮತ್ತೆ ಪೂಜೆ ಆರಂಭಿಸುವಂತೆ ಮಾಡಿದರು. ದಾಸಗಣು ಅವರಿಗೆ ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕೆಂಬ ಆಸೆ ಇತ್ತು. ಆದರೆ ಬಾಬಾ ಹೇಳಿದರು, ಅಷ್ಟು ದೂರ ಹೋಗಬೇಡ, ಪ್ರಯಾಗ ನನ್ನ ಪಾದದಡಿಯಲ್ಲಿಯೇ ಇದೆ. ದಾಸಗಣು ನಂಬಿಕೆಯಿಂದ ಬಾಬಾರ ಪಾದದ ಮೇಲೆ ತಲೆಯಿಟ್ಟಾಗ ಬಾಬಾರ ಪಾದದ ಹೆಬ್ಬೆರಳುಗಳಿಂದ ಗಂಗೆ ಮತ್ತು ಯಮುನೆಯಂತೆ ಎರಡು ನೀರಿನ ಧಾರೆಗಳು ಹರಿಯತೊಡಗಿದವು. ಇದನ್ನು ನೋಡಿ ದಾಸಗಣು ಪುಳಕಿತರಾಗಿ ಬಾಬಾರನ್ನು ಸ್ತುತಿಸಿ ಹಾಡಿದರು. ಬಾಬಾ ಮೊದಲು ಶಿರಡಿಗೆ ಬಂದಾಗ ಅವರಿಗೆ ಕೇವಲ 16 ವರ್ಷ. ಅವರ ಜನ್ಮ ರಹಸ್ಯ ಯಾರಿಗೂ ತಿಳಿದಿಲ್ಲ. ಅವರು ಒಂದು ಹಳೆಯ ಬೇವಿನ ಮರದ ಕೆಳಗೆ ಸ್ಥಿತಪ್ರಜ್ಞರಾಗಿ ಕುಳಿತಿದ್ದರು. ಊರವರು ಆಶ್ಚರ್ಯದಿಂದ ಇವರನ್ನು ನೋಡುತ್ತಿದ್ದಾಗ ಖಂಡೋಬ ದೇವರು ಒಬ್ಬನ ಮೈಮೇಲೆ ಬಂದು ಮರದ ಕೆಳಗೆ ಅಗೆಯಲು ಸೂಚಿಸಿದನು. ಅಲ್ಲಿ ಅಗೆದಾಗ ನಾಲ್ಕು ದೀಪಗಳು ಉರಿಯುತ್ತಿದ್ದ ಒಂದು ಸುಂದರವಾದ ನೆಲಮನೆ ಕಂಡುಬಂದಿತು. ಬಾಬಾ, ಇದು ನನ್ನ ಗುರುವಿನ ಸ್ಥಾನ, ಇದನ್ನು ಹಾಗೆಯೇ ಮುಚ್ಚಿ ಸಂರಕ್ಷಿಸಿ ಎಂದರು. ಅಂದಿನಿಂದ ಆ ಬೇವಿನ ಮರ ಗುರುಸ್ಥಾನವೆಂದು ಪವಿತ್ರವಾಯಿತು. ಆ ಬೇವಿನ ಮರದ ಎಲೆಗಳು ಬಾಬಾರ ಕೃಪೆಯಿಂದ ಕಹಿಯಾಗಿರದೆ ಸಿಹಿಯಾಗಿದ್ದವು ಎಂಬುದು ಭಕ್ತರ ನಂಬಿಕೆಯಿದೆ. ಈಗಲೂ ಸಹ ಬೇವಿನ ಮರದ ಎಲೆಗಳು ಸಿಹಿಯಾಗಿರುವುದು ಬಾಬಾರವರ ಪವಾಡ ಸದೃಶ ಶಕ್ತಿಯೇ ಎಂದು ತಿಳಿದು ಬರುತ್ತದೆ. ಬಾಬಾರ ದರ್ಶನಕ್ಕೆ ಬರುವ ಭಕ್ತರಿಗೆ ಉಳಿದುಕೊಳ್ಳಲು ಶಿರಡಿಯಲ್ಲಿ ಮೂರು ಪ್ರಮುಖ ವಾಡಗಳು ನಿರ್ಮಾಣವಾಯಿತು. ಶಿರಡಿಗೆ ಹೋದಾಗ ನಾವೆಲ್ಲರೂ ಸಮಾಧಿ ಮಂದಿರವನ್ನು ನೋಡುತ್ತೇವೆ. ಆದರೆ ಆ ಮಂದಿರದ ಹಿಂದೆ ಒಬ್ಬ ಭಕ್ತನ ಕನಸು ಮತ್ತು ಸಾಯಿಯ ಅದ್ಭುತ ಪ್ಲಾನಿಂಗ್ ಇದೆ ಎಂಬುದು ನಿಮಗೆ ಗೊತ್ತೇ? ಇಂದು ನಾವು ಬಾಬಾರ ದರ್ಶನಕ್ಕೆ ಬರುವ ಭಕ್ತರಿಗಾಗಿ ನಿರ್ಮಿಸಲಾದ ಮೂರು ಐತಿಹಾಸಿಕ ವಾಡಗಳ ಅಂದ್ರೆ ಧರ್ಮಶಾಲೆಗಳ ಬಗ್ಗೆ ಮತ್ತು ಬಾಬಾರ ಪಾದಗಳ ಮಹಿಮೆಯ ಬಗ್ಗೆ ವಿವರವಾಗಿ ತಿಳಿಯೋಣ. ಬಾಬಾರ ಕೀರ್ತಿ ಹರಡುತ್ತಿದ್ದಂತೆ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಶಿರಡಿಗೆ ಬರತೊಡಗಿದರು. ಆಗ ಅವರಿಗೆ ಉಳಿದುಕೊಳ್ಳಲು ವ್ಯವಸ್ಥಿತವಾದ ಜಾಗವಿರಲಿಲ್ಲ. ಅಂತಹ ಸಮಯದಲ್ಲಿ ಬಾಬಾರ ಪರಮ ಭಕ್ತರು ಈ ಪ್ರಮುಖ ವಾಡಗಳನ್ನು ನಿರ್ಮಿಸಿದರು. ಸಾಟೆವಾಡ. ಇದು ಶಿರಡಿಯಲ್ಲಿ ಭಕ್ತರಿಗಾಗಿ ನಿರ್ಮಿಸಲಾದ ಮೊದಲ ಧರ್ಮಶಾಲೆ. ಇದನ್ನು ಮುಂಬೈನ ಶ್ರೀ ಹರಿ ವಿನಾಯಕ ಸಾಟೆಯವರು ಕಟ್ಟಿಸಿದರು. ಬೇವಿನ ಮರದ ಹತ್ತಿರವಿರುವ ಈ ಸ್ಥಳವು ಆರಂಭದ ದಿನಗಳಲ್ಲಿ ಭಕ್ತರ ಏಕೈಕ ವಿಶ್ರಾಂತಿ ತಾಣವಾಗಿತ್ತು. ಎರಡನೆಯದು ದೀಕ್ಷಿತವಾಡ. ಇದನ್ನು ಪ್ರಸಿದ್ಧ ವಕೀಲರಾದ ಕಾಕಾ ಸಾಹೇಬ ದೀಕ್ಷಿತರು 1911ರಲ್ಲಿ ನಿರ್ಮಿಸಿದರು. ಬಾಬಾರ ಆಜ್ಞೆಯ ಮೇರೆಗೆ ಅವರು ಶಿರಡಿಯಲ್ಲೇ ನೆಲೆಸಲು ಈ ವಾಡವನ್ನು ಕಟ್ಟಿಸಿದರು. ಇಂದಿಗೂ ಈ ಸ್ಥಳದಲ್ಲಿ ಬಾಬಾ ಬಳಸುತ್ತಿದ್ದ ಕೆಲವು ವಸ್ತುಗಳನ್ನು ನಾವು ಕಾಣಬಹುದಾಗಿದೆ.
ಮೂರನೆಯದು ಬೂಟಿವಾಡ, ಇಂದಿನ ಸಮಾಧಿ ಮಂದಿರ. ಇದನ್ನು ನಾಗಪುರದ ಶ್ರೀಮಂತ ಭಕ್ತರಾದ ಶ್ರೀ ಗೋಪಾಲರಾವ್ ಬೂಟಿಯವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿಸಿದರು. ಬಾಬಾರವರು ಈ ಕಟ್ಟಡವನ್ನು ಪ್ರೀತಿಯಿಂದ ನನ್ನ ಅರಮನೆ ಎಂದು ಕರೆಯುತ್ತಿದ್ದರು. ಆಶ್ಚರ್ಯವೆಂದರೆ ಬಾಬಾರವರು ಮಹಾಸಮಾಧಿ ಹೊಂದಿದ ನಂತರ ಅವರ ಪವಿತ್ರ ದೇಹವನ್ನು ಇದೇ ಬೂಟಿವಾಡದಲ್ಲಿ ಇರಿಸಲಾಯಿತು. ಇಂದು ನಾವೆಲ್ಲರೂ ದರ್ಶನ ಪಡೆಯುವ ಸಮಾಧಿ ಮಂದಿರವೇ ಈ ಬೂಟಿವಾಡ. ಈ ಅಧ್ಯಾಯವನ್ನು ಯಾರು ಶ್ರದ್ಧೆ ಮತ್ತು ಭಕ್ತಿಯಿಂದ ಕೇಳುತ್ತಾರೋ ಅಥವಾ ಪಠಿಸುತ್ತಾರೋ ಅವರಿಗೆ ಈ ಕೆಳಗಿನ ಫಲಗಳು ಲಭಿಸುತ್ತವೆ. ಮನಸ್ಸಿನ ಶಾಂತಿ. ಸದಾ ಚಿಂತೆಯಿಂದ ಕೂಡಿರುವ ಮನಸ್ಸಿಗೆ ಈ ಅಧ್ಯಾಯವು ಪರಮಶಾಂತಿಯನ್ನು ನೀಡುತ್ತದೆ. ಪುಣ್ಯಕ್ಷೇತ್ರಗಳ ದರ್ಶನದ ಫಲ. ಪ್ರಯಾಗ, ಕಾಶಿ ಅಥವಾ ಪಂಡರಪುರಕ್ಕೆ ಹೋಗಲು ಸಾಧ್ಯವಾಗದ ಭಕ್ತರು ಈ ಅಧ್ಯಾಯವನ್ನು ಕೇಳುವುದರಿಂದ ಆ ಎಲ್ಲಾ ಪವಿತ್ರ ಕ್ಷೇತ್ರಗಳ ದರ್ಶನ ಮಾಡಿದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಗುರುಕೃಪೆ. ಬೇವಿನ ಮರದ ಕೆಳಗಿನ ಗುಪ್ತ ಹಜಾರದ ರಹಸ್ಯವನ್ನು ಅರಿತವರಿಗೆ ಸಾಯಿಯ ದಿವ್ಯ ರಕ್ಷಣೆ ಮತ್ತು ಗುರುಗಳ ಆಶೀರ್ವಾದ ಸದಾ ಕಾಲ ಇರುತ್ತದೆ. ಕಷ್ಟಗಳ ನಿವಾರಣೆ. ತಮ್ಮ ಮನೆಯಲ್ಲಿಯೇ ವಿಠಲನನ್ನು ಕಾಣಬಯಸುವ ಭಕ್ತರ ಸಂಕಷ್ಟಗಳನ್ನು ಬಾಬಾ ತಾವೇ ಎದ್ದು ನಿಂತು ಪರಿಹರಿಸುತ್ತಾರೆ. ಕೇಳಿದಿರಲ್ಲ ಸ್ನೇಹಿತರೆ, ಸಾಯಿಬಾಬಾ ಅವರು ಕೇವಲ ಒಬ್ಬ ಸಂತನಾಗಿರಲಿಲ್ಲ, ಅವರು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿಯಾಗಿದ್ದರು. ಯಾರಿಗೆ ಪ್ರಯಾಗಕ್ಕೆ ಹೋಗಲು ಸಾಧ್ಯವಿಲ್ಲವೋ, ಯಾರಿಗೆ ಪಂಡರಪುರಕ್ಕೆ ಹೋಗಲು ಸಾಧ್ಯವಿಲ್ಲವೋ ಅಂತಹ ಭಕ್ತರಿಗೆ ಶಿರ್ಡಿಯಲ್ಲೇ ಆ ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸಿದ ಕರುಣಾಮಯಿ ನಮ್ಮ sai. ಬೇವಿನ ಮರದ ಕೆಳಗೆ ತಪಸ್ಸು ಮಾಡಿದ ಆ ಬಾಲಯೋಗಿ ಇಂದು ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರ ಬಾಳಿನ ಬೆಳಕಾಗಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕಮೆಂಟ್ ಬಾಕ್ಸಿನಲ್ಲಿ ಮರೆಯದೆ ಓಂ ಸಾಯಿರಾಮ್ ಎಂದು ಬರೆಯಿರಿ. sai ಭಕ್ತರಲ್ಲಿ ಒಂದು ವಿನಂತಿ, ಯಾರಿಗೆ ಆರ್ಥಿಕ ತೊಂದರೆಯಿಂದಾಗಿ ಅಥವಾ ಹಣ ಕೊಟ್ಟು ಶ್ರೀ sai ಸಚ್ಚರಿತ್ರೆ ಮತ್ತು ಸ್ತವನ ಮಂಜರಿ ಪುಸ್ತಕಗಳನ್ನು ಖರೀದಿಸಲು ಸಾಧ್ಯವಿಲ್ಲವೋ ಅಂಥವರಿಗೆ ನಾವು ಉಚಿತವಾಗಿ ಪುಸ್ತಕಗಳನ್ನು ಕಳುಹಿಸಿಕೊಡುತ್ತೇವೆ. ನೀವು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗ್ರೂಪ್ಗೆ ಸೇರಬಹುದು. ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಅಲ್ಲಿ ಜಾಯಿನ್ ಆಗಲು ತಿಳಿಯದಿದ್ದರೆ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ. ಸ್ನೇಹಿತರೆ, ನಿಮ್ಮ ಬಳಿ ಈಗಾಗಲೇ ಪುಸ್ತಕವಿದ್ದರೂ ಸಹ ನೀವು ಸಹಿತ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಬಹುದು. ನಮ್ಮ ಬಳಿ ಸಾಯಿಬಾಬಾ ಅವರ ಆರತಿ ಪುಸ್ತಕ ಅರ್ಥ ಸಹಿತ ಕನ್ನಡದಲ್ಲಿ ಸಿಗುತ್ತದೆ, ಪ್ರಶ್ನಾವಳಿ ಪುಸ್ತಕ ಸಿಗುತ್ತದೆ, ಆತ್ಮಜ್ಞಾನದ ಪುಸ್ತಕ ಹಾಗೂ ಶಕ್ತಿಯುತವಾದ sai ಯಂತ್ರಗಳು ಲಭ್ಯವಿದೆ. ಈ ಪುಸ್ತಕಗಳು ಮತ್ತು ಯಂತ್ರಗಳಿಗೆ ನಿಗದಿಪಡಿಸಿದ ಶುಲ್ಕಗಳು ಅಂದರೆ ಚಾರ್ಜಸ್ ಅನ್ವಯವಾಗುತ್ತದೆ. ಆಸಕ್ತಿ ಇರುವವರು ನಮ್ಮನ್ನು ಸಂಪರ್ಕಿಸಬಹುದು. ವಿಶೇಷ ಟ್ಯಾರೋಟ್ ರೀಡಿಂಗ್. ಭಕ್ತರ ಜೀವನದ ಮಾರ್ಗದರ್ಶನಕ್ಕಾಗಿ ತಿಂಗಳಿಗೊಮ್ಮೆ ಉಚಿತವಾಗಿ ಅಥವಾ ವಿಶೇಷವಾಗಿ yes or no tarot reading session ಕೂಡ ಗ್ರೂಪ್ನಲ್ಲಿ ಕಂಡಕ್ಟ್ ಮಾಡ್ತಾ ಇರ್ತೀವಿ. ಇದರ ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ನೀವು ಪರಿಹಾರ ಕಂಡುಕೊಳ್ಳಬಹುದು. ನಾವು ಮಾಡುತ್ತಿರುವ ಈ sai ಸಚ್ಚರಿತ್ರೆ ಉಚಿತ ವಿತರಣಾ ಕಾರ್ಯಕ್ಕೆ ಅಂದರೆ saccharite ಡಿಸ್ಟ್ರಿಬ್ಯೂಷನ್ಗೆ ನೀವು ಸಹ ಕೈ ಜೋಡಿಸಬಹುದು. ಇಚ್ಛೆಯುಳ್ಳವರು ಈ ಪುಣ್ಯ ಕಾರ್ಯಕ್ಕೆ ದೇಣಿಗೆ ಅಂದರೆ ಡೊನೇಷನ್ ನೀಡುವ ಮೂಲಕ ಸೇವೆಯಲ್ಲಿ ಪಾಲ್ಗೊಳ್ಳಬಹುದು. ಬಾಬಾ ಅವರ ಜ್ಞಾನ ಎಲ್ಲರಿಗೂ ತಲುಪಲಿ. ಹೆಚ್ಚಿನ ಮಾಹಿತಿಗಾಗಿ ತಕ್ಷಣವೇ ನಮ್ಮ ವಾಟ್ಸಪ್ ಗ್ರೂಪ್ಗೆ ಸೇರಿ ಅಥವಾ ಕರೆ ಮಾಡಿ. ಮುಂದಿನ ವಿಡಿಯೋದಲ್ಲಿ 5ನೇ ಅಧ್ಯಾಯದ ವಿಶೇಷತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ sai ನಾಮಸ್ಮರಣೆ ಮಾಡುತ್ತೀರಿ. ಸರ್ವಂ ಶ್ರೀ ಸಾಯಿನಾಥಾರ್ಪಣಮಸ್ತು.